ಲಕ್ನೋ ಮತ್ತು ಜಿ ಟಿ ನಾಳೆ ಮಧ್ಯಾಹ್ನ ಮ್ಯಾಚ್ ಸ್ಟಾರ್ಟ್ ಆಕ್ಕವು. ತುರುಸಿನ ಪಂದ್ಯ, ಪಂದ್ಯಾವಳಿ, I P L ಹಣಾಹಣಿ, ಅವನವನ ರೋಚಕವಾದ ಪಂದ್ಯಗಳನ್ನು ಇರ್ತಾವು, ನೋಡೋಣ. ನಾಳೆ ಮೂರುವರೆಗೆ ಸ್ಟಾರ್ಟ್ ಆಕ್ಕವು. ಈ ಕಡೆ ಗಿರ್ಲ, ಈ ಕಡೆ ಪುರಾಣ. ಈ ಕಡೆ ಪುರಾಣನು ಹೆಟ್ಟ ಪುರಾಣನು ಹೊಡ್ಯಂಗ ಅದಾನ್ರಿ ರನ್ ಮೋಸ್ಟ್ಲಿ ಅದ್ರೊಳಗು. ಪುರಾಣ ಅಂತೂ ಹೇಳಬ್ಯಾಡ್ರಿ, ಎಲ್ಲಿ ಯಾವಾಗ ಕಳಿಸಿದ್ರು ನಾಯಿ ಹೊಡೆದಂಗೆ ಹೊಡಿದು, ನಾಯಿ ಹೊಡೆದಂಗೆ ಹೊಡಿದು, ಹೊಡೆದು ಹೊಡೆದು ಮ್ಯಾಚ ದಂಡಿ ಮಟ್ಟ ತಂದಿಡ್ತಾನವ. ಈ ಕಡೆ ಏನಿಲ್ರಿ, ಈ ಕಡೆ ನಮ್ಮ ಗಿರ್ಲ ಗಿರ್ಲ್ ಕಾಕ ಅದಾನ ಇಲ್ಲಿ. ಗಿರ್ಲ್ ಕಾಕ ಏನಿಲ್ಲ, ಅವನು ಹೊಡಿತಾನ. ಹತ್ತಪ್ಪ ಅಂದ್ರೆ ಹತ್ತು ಬ್ಯಾಟಿಂಗ ದುಮುಶ್ಯಾನ್ ರನ್ ರೀ ಅವನವನು. ಮ್ಯಾಗ ನೋಡ್ತಿರ್ಬೇಕು ಬರೀ ಬಾಲ ಸ್ಟೇಡಿಯಮ್ನ್ಯಾಗ ನಿಂತು ಅಲ್ಲಿ ಕೂತೋರು. ಏನು ಹೊಡಿತಾನ್ರಿ ಅವ ಗಿರ್ಲ ಏನ. ನಮ್ಮ ಎದ್ರೊಳಗೆ ಮತ್ತು ಸಿರಾಜ್ ಅದಾನ ಎದ್ರೊಳಗೆ ಗುಜರಾತ್ ಒಳಗೆ ಖತರ್ನಾಕ್ ಬಾಲಿಂಗ್ ಹಾಕ್ತಾನೆ. ಮೊನ್ನೆ ಆರ್ ಸಿ ಬಿ ವಿರುದ್ಧ ಮೂರು ಮೂರೇನು ನಾಲ್ಕು ವಿಕೆಟ್ ತೆಗೆದ ಅವನು. ಭರ್ಜರಿ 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 ಫಾರ್ಮ್ನ್ಯಾಗ ಅದಾನ ರೀ ಅವನ. ಭರ್ಜರಿ ಫಾರ್ಮ್ನ್ಯಾಗ ಅವನವನು ದಡ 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 ವಿಕೆಟ್ ತಗ ಬಳ್ಕೊಂಡ ಬಿಟ್ಟನ್ರಿ ಅವನವನು ಸಿರಾಜ್ ಕಾಕ. ಮತ್ತು ರಶೀದ್ ಖಾನ್ ಅದಾನ್ರಿ ಈ ಕಡೆ. ಮತ್ತು ಇದ್ರ ಕಡೆನೂ ಹಾಗೆ ಅದಾರ ರೀ ಲಕ್ನೋ ಕಡೆ. ಮಾರ್ಷ್ ಏನು ಯಾರು ರೀ ಅವ, ಇದ್ರ ಕಡೆನೂ ಹೊಡೆಯವನೇ ಅದಾನ. ಓಪನರ್ ಬಂದ ನಾ ಹೊಡೆದಂಗೆ ಹೊಡಿತಾನ ಅವನು ರನ್. ಯಾಕಡೆ ಹೊಡಿತಾನೋ ಗೊತ್ತಿಲ್ಲ, ಈ ಕಡೆ ಹೊಡಿತಾನೋ ಗೊತ್ತಿಲ್ಲ. ಸುಮ್ಮ ಹ್ಯಾಟುದು ಒಂದು ಓಪನ್ ಓಪನಿಂಗ್ ಬರ್ತಾನವ. ಮಾರ್ಸು, ಇಡನ್ ಅಗ್ರಾಮ, ಹೆಂಗೆ ಇಂಗ್ರಾಮು, ಅವನು ಅಂತೂ ದನ ಹೊಡೆದಂಗೆ ಹೊಡಿತಾನ ಅವನು. ಈ ರಿಷಬ್ ಪಂತ್ ಅದಾನ. ಪಂತ್ ಏನು ಪಂತ್ ಏನು ಫಾರ್ಮ್ನ್ಯಾಗ ಇಲ್ರಿ ಬಿಡ್ರಿ ಅದು, ಅದಕ್ಕೂ ಎದಕ್ಕೂ ಉಪಯೋಗ ಇಲ್ಲ ಅದು. ಸುಮ್ಮ ಡೆಕೋಟ್ ಅದು. ರೋಹಿತ್ ಶರ್ಮಾ ಹೆಂಗೆ ಡೆಕೋಟ್ ಅದಾನ, ಅವನು ಡೆಕೋಟ್ ಹಂಗೆ ಅದಾನ. ಇದು ಮೋಸ್ಟ್ಲಿ ಡೆಕೋಟ್ ಅಂತ ಕರಿಬೇಕು ಅವ್ರನ್ನ ಈಗ ಸದ್ದ. ಮತ್ತು ಫಾರ್ಮ್ನ್ಯಾಗ ಬಂದ್ರೆ ಡೆಕೋಟ್ ಇಲ್ಲ ಅವರು, ಈ ಫಾರ್ಮ್ನ್ಯಾಗ ಇಲ್ಲ ಅವರು, ಅದಕ್ಕೆ ಡೆಕೋಟ್ ಡೆಕೋಟ್ ಅಂತಾರೋ ಟಕೋಟ್ ಅಂತಾರೆ ಏನಂತಾರ ಅದು ಗೊತ್ತ. ಅವನವ್ನು ನಾಳೆ ಮ್ಯಾಚ್ ಅದಾವ, ಮೂರುವರೆಗೆ ಸ್ಟಾರ್ಟ್ ಆಕ್ಕವು. ಅದ್ರೊಳಗೆ ಯಾರು ಗೆಲ್ತಾರ ನೋಡುನು. ನನಗೆ ಅನ್ಸೋ ಮಟ್ಟಿಗೆ ಗುಜರಾತ್ ಗೆಲ್ಲುತ್ತೆ ಅನ್ಸುತ್ತೆ. ಇನ್ನೊಬ್ಬರು ಏನಂದಾರಪ್ಪ ಅಂತಂದ್ರೆ ಇದ್ರೊಳಗೆ ಲಕ್ನೋ ಗೆಲ್ಲುತ್ತಂತ ಹಾಕ್ಯಾನವ. ಈ ಕಡೆ ಗುಜರಾತ, ಈ ಕಡೆ ಲಕ್ನೋ ಅಂತವ ಹೇಳಕತ್ತಾನ. ನಂದು ನಂದು ಲಕ್ನೋ ಅಂತವ, ಗುಜರಾತ್ ಜಿ ಟಿ ಅಂತವ. ಮಿಲ್ಲರ ಪುರಾಣ ಇಬ್ಬರು ಕ್ರೀಜ್ನ್ಯಾಗ ನಿಂತ್ರಂದ್ರ ಹೆಣ ಹೊರೋದು ಫಿಕ್ಸ್. ಅವನವನು ದುಮ್ಶ್ಯಾನ ರನ್ ಹೊಡಿತಾನವ ಪುರಾಣ. ಯಾರ್ಗ ಯಾವ ಬಾಲರ್ ಬಂದ್ರು ಕೇರ್ ಮಾಡವಲ್ಲವ ಪುರಾಣ. ಪುರಾಣನೇ ಗಿರಾಣ ಒಟ್ಟು ಅದಾನವ. ಗುಜರಾತ್ ಕಡೆ ಸುದರ್ಶನ, ಬಟ್ಲರ, ಮನಗಂಡ ಪ್ಲೇಯರ್ ಅದಾವ. ಸಿರಾಜ, ರಶೀದ್ ಖಾನ ಥರ ಬಾಲಿಂಗ್ನು ಐತಿ, ಬ್ಯಾಟಿಂಗ್ನು ಐತಿ. ಪೂರ್ತಿ ಗುಜರಾತ್ ಕಡೆ ದಂಡಿ ಮಟನು ಆಡೋ ಪ್ಲೇಯರ್ ಅದಾವು. ಇವು ಹೊಡ್ಯಂಗೆ ಕಾಣ್ತಾವ ಅನ್ಸುತ್ತೆ ಗುಜರಾತ್ದವರು. ಟಾಪ್ನ್ಯಾಗ ಅದಾರ ರೀ ಅವ್ನವ್ನು ನಾಲ್ಕಕ್ಕೆ ನಾಲ್ಕು ಮ್ಯಾಚ್.